ನಮಸ್ಕಾರ ಮೊದಲನೇದಾಗಿ ಜಾಸ್ತಿ ಪ್ರೀತಿ ಟೈಟಲ್ ಹೇಳಿ ಒಂದು ಇಂಟೆನ್ಸ್ ಲವ್ ಸ್ಟೋರಿ ಅಂತಲೇ ಹೇಳ್ಬೋದು ಮೊದಲನೇ ಸರಿ ನನಗೆ ಅರುಣ್ ನಾನು ಸರ್ ನನಗೆ ಕತೆ ಬಂದು ಹೇಳಿದಾಗ ಐ ಥಿಂಕ್ ಟು ತೌಸಂಡ್ ಸೆವೆಂಟೀನ್ ಏಯ್ಟೀನ್ ಏಟೀನ್ ಕೋವಿಡ್ ಮುಂಚೆ ಆಗಿದ್ದಿದ್ದು ಸೊ ಅವಾಗ ಬಂದು ನನಗೆ ಕತೆ ಹೇಳಿದಾಗ ಇಲ್ಲ ಸರ್ ಮಾಡೋಣ ತುಂಬ ಚೆನ್ನಾಗಿದೆ ಅವ್ರ ನರೇಷನು ತುಂಬ ಚೆನ್ನಾಗಿತ್ತು ಅದೇ ಥರ ಒಂದು ಒಂದು ಪ್ಯೂರ್ ಒಂದು ಇಂಟೆನ್ಸ್ ಲವ್ ಸ್ಟೋರಿ ಯಾವ ಥರ ಇರುತ್ತೆ ನನಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಮಾಡಿ ಇದು ಅಂತ ಕನ್ವಿನ್ಸ್ ಮಾಡಿದ್ರು ಸೊ ತುಂಬಾ ಇಷ್ಟ ಆಗಿ ಸಿನಿಮಾ ಮಾಡಿದೀನಿ ಅದೇ ತರ ನಮ್ಮ ಶ್ರೀರಾಮ್ ಕೊಡ್ತಿ ಸರ್ ಅವರು ಫಸ್ಟ್ ಅವರು ಆ್ಯಕ್ಚುಲಿ ಮೂಲತಃ ಅವರು ರಿಯಲ್ ಎಸ್ಟೇಟ್ ಮತ್ತೆ ಬಿಲ್ಡಿಂಗ್ಸ್ ಈ ತರ ಪ್ರೊಫೆಷನಲ್ ಇರೋದು ಬಟ್ ಅವರು ತೌಸಂಡ್ ಏಟೀನ್ ಅಲ್ಲಿ ನಾವು ಸ್ಟಾರ್ಟ್ ಮಾಡಿದಾಗ ಇವಾಗ ಬಿಡುಗಡೆ ಹಂತಕ್ಕೆ ಬಂದೈತೆ ಬಟ್ ಯಾವತ್ತೂ ಅವರು ಏನೂ ಕಮ್ಮಿ ಮಾಡಿಲ್ಲ ಯಾಕಂದ್ರೆ ಒಬ್ಬೊಬ್ರು ಏನಾಗುತ್ತೆ ಮೂರು ವರ್ಷ ನಾಲ್ಕು ವರ್ಷ ಆದಮೇಲೆ ತುಂಬಾ ಒಂಥರ ಆಗಿರುತ್ತೆ ಏನಪ್ಪ ಇಷ್ಟು ವರ್ಷ ತೊಗೊತಾ ಇದೆ ಏನಾಗುತ್ತೆ ಏನಾಗುತ್ತೆ ಅಂತ ಬಟ್ ಅವರು ಪ್ರತಿಯೊಂದು ಹಂತದಲ್ಲೂ ತುಂಬಾ ಪ್ಯಾಶನೇಟ್ ಆಗಿ ಇಲ್ಲ ಸರ್ ಚೆನ್ನಾಗಿ ಮಾಡೋಣ ಚೆನ್ನಾಗಿ ರಿಲೀಸ್ ಮಾಡೋಣ ಆಡಿಯೋ ಲಾಂಚ ಚೆನ್ನಾಗಿ ಮಾಡೋಣ ಪಬ್ಲಿಸಿಟಿ ಏನೇನ್ ಬೇಕು ಎಲ್ಲ ತರ ಮಾಡಿಕೊಂಡು ಸಿನಿಮಾಗಳು ಮಾಡೋಣ ಅಂತ ಸೊ ಅದಕ್ಕೆ ಅವ್ರಿಗೆ ಹೇಳ್ಬೇಕು ಯಾಕಂದ್ರೆ ಇವತ್ತು ಒಂದೊಂದ್ಸಲ ನೋಡಿದಾಗ ಸಿನ್ಮಾಗಳು ನೀವೇ ನೋಡ್ತಾ ಇರೋ ಕಂಟಿನ್ಯೂಸ್ ಪ್ರೇಕ್ಷಕರ ಕೊರತೆ ಅದು ಅಂತ ಸುಮಾರು ಬಂದು ಯಾರು ಸಿನಿಮಾಗೆ ಬರ್ತಿಲ್ಲ ಬರ್ತಿಲ್ಲ ಅಂತ ಆ ಟೈಮಲ್ಲಿ ನೀನು ಧೈರ್ಯ ಮಾಡಿ ಇಲ್ಲ ಒಂದು ನಂಬಿಕೆ ಇದೆ ಸಿನಿಮಾ ಮೇಲೆ ನಿಮಗೆ ಸಿನ್ಮಾ ಚೆನ್ನಾಗಿ ಬಂದೈತೆ ಚೆನ್ನಾಗಿ ಮೂರು ಬಂದೈತೆ ಚೆನ್ನಾಗಿ ಆ್ಯಕ್ಚುಲಿ ಪಬ್ಲಿಸಿಟಿ ಮಾಡಿ ಚೆನ್ನಾಗಿ ಒಂದು ಒಳ್ಳೆ ಕಂಟೆಂಟ್ ಇದೆ ಇವತ್ತು ಸಿನಿಮಾ ನೋಡ್ತಾರಂತ ನೀವು ಹೇಳ್ತಾ ಇದ್ರಿ ನನಗೆ ಸೊ ಯಾಚೋಗ್ತೀವಿ ಸರ್ ಥ್ಯಾಂಕ್ ಯು ಸೋ ಮಚ್ ಹಾಗೂ ಈ ಸಿನಿಮಾ ಕೃಷಿ ಕೃಷಿತಾ ನನ್ನ ಜೋಡಿಯಾಗಿ ನಡೆಸಿದ್ದಾರೆ ಆ್ಯಂಡ್ ನೈಸ್ ಕಾಂಬಿನೇಷನ್ ಆಮೇಲೆ ಲಕ್ಷ್ಮೀ ಮಿನಿ ಅಮ್ಮ ಅವರಿದ್ದಾರೆ ಸೊ ಇಟ್ ಇಸ್ ಗುಡ್ ವರ್ಕಿಂಗ್ ಆಮೇಲೆ ಮುಳ್ಳಿ ಅವರು ಶೋಭಾ ಅವರು ಸೊ ಅದೇ ಆರ್ ಇನ್ನೊಂದು ಅಪೈರ್ ಅವರು ಸೊ ಇಟ್ ವಾಸ್ ವಂಡರ್ಫುಲ್ ವರ್ಕಿಂಗ್ ವಿತ್ ಎವ್ರಿ ಬಡಿ ಆ್ಯಂಡ್ ನಮ್ಮ ಮಲ್ಲಿಕಾರ್ಜುನ್ ಸಾರು ಡಿ ಒತೀಶ್ ಸರ್ ಮಲ್ಲಿಕಾರ್ಜುನ್ ಸಾರು ತುಂಬ ಸಪೋರ್ಟಿವ್ ಆಗಿದ್ರು ಥ್ರೂ ಔಟ್ ದ ಸಿನಿಮಾ ಮಲ್ಲಿಕಾರ್ಜುನ್ ಸಾರ್ ತುಂಬ ರಿಗಿಸ್ಕೊಂಡು ನಮ್ಮ ಶೂಟಿಂಗ್ ಟೈಮಲ್ಲಿ ತುಂಬ ಇಷ್ಟ ಎಂಜಾಯ್ ಆಗಬೇಕು ಸೊ ಆ್ಯಂಡ್ ಇವತ್ತಿನ ನಮ್ಮ ಆ್ಯಕ್ಚುಲಿ ಈಗ ಇವತ್ತು ಆಕ್ಚುಲಿ ನಾವು ಏನು ಮಾಡಿಲ್ಲ ಆನ್ಸ್ ಅಂತ ಕರಿತೀವಿ ಐ ತಿಂಕ್ ವಿನೀತ್ ಅವರು ಐ ತಿಂಕ್ ಈಸ್ ದ ಮೆನ್ ಹೀರೋ ಇವತ್ತು ಈ ಸಿನಿಮಾಗೆ ಯಾಕಂದ್ರೆ ಸಾಂಗ್ ತುಂಬ ಚೆನ್ನಾಗಿ ಮೂಡಿ ಬಂದೈತೆ ಆ್ಯಂಡ್ ಪ್ರೀವಿಯಸ್ ನಾನು ರೆಕಾರ್ಡಿಂಗ್ ಟೈಮಲ್ಲೂ ಕೇಳಿದೆ ತುಂಬ ಚೆನ್ನಾಗಿದೆ ಬೆಸ್ಟ್ ನಿಮಗೆ ಅಂಡ್ ವಿಜಯ ಪ್ರಕಾಶ್ ಸರ್ ಎಲ್ಲ ಸಾಂಗ್ ಬೆಸ್ಟ್ ಐ ಮೀನ್ ಇಡೀ ಚಿತ್ರತಂಡಕ್ಕೆ ನಾವು ಒಂದು ಇದೊಂದು ಒಂದು ಪ್ರಯತ್ನ ಅಂತ ಹೇಳ್ಬೋದು ತುಂಬ ವರ್ಷಗಳ ನಂತರ ಸಿನಿಮಾಗಳು ರಿಲೀಸ್ ಮಾಡ್ತಾ ಇದ್ದೀವಿ ಬಟ್ ಒಂದು ಪ್ರಯತ್ನ ಮಾಸ್ಟರ್ ಸರ್ ಗೋವನ್ ಮಾಸ್ಟರ್ ಸಾಂಗ್ ಶೂಟ್ ಟೈಮ್ ನಾವು ಕೆ ಜಿ ಎಲ್ ಶೂಟ್ ಮಾಡಿದ್ದೀವಿ ಸೊ ಆ ಟೈಮಲ್ಲಿ ಸಪೋರ್ಟಿವ್ ಆಗಿದ್ದು ಆಮೇಲೆ ಮೈಸೂರು ಅಮಾನಂದನ್ ಸರ್ ತುಂಬಾ ಹಿರಿಯರು ಅವ್ರ ಜೊತೆ ಆ್ಯಕ್ಟ್ ತುಂಬಾ ತುಂಬ ಆಯ್ತು ಬ್ಯಾಮ್ ಸಿಂಗ್ ಸರ್ ಸೊ ಯಾರು ಹೆಸರು ಮಾಡಿಕೊಂಡಿದ್ರೆ ಸಾರಿ ಆ್ಯಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಸಿನಿಮಾನ ನೋಡಿ ಅತಿ ಶೀಘ್ರದಲ್ಲೇ ಸಿನಿಮಾಗ್ ಬಿಡುಗಡೆ ಆಗುತ್ತೆ ಐ ತಿಂಕ್ ಮುಂದಿನ ತಿಂಗಳು ಪ್ಲ್ಯಾನ್ ಮಾಡ್ತಾ ಇದಾರೆ ಸಿನಿಮಾ ಲಾಂಚ್ ಮಾಡಿದ್ರೆ ಸೊ ನಂದು ಕೆಲವು ಸಿನಿಮಾಗಳು ರಿಲೀಸ್ ಆಗ್ತಾ ಬರ್ತಾ ಇದೆ ಆಮೇಲೆ ಇನ್ನು ಕೆಲವು ಸಿನ್ಮಾಗಳು ಇದಾವೆ ರಿಲೀಸ್ಗೆ ಅದ್ರ ಜೊತೆ ಜಾಸ್ತಿ ಪ್ರೀತಿನ ಸಪೋರ್ಟ್ ಮಾಡಿ ಸಿನಿಮಾ ನೋಡಿ அ ஜில்லோன்கடே நானு ಒಂದು ಒಳ್ಳೆ பிரேಕ್ ಮತ್ತೆ நம்ம ಮೇಲೆ ನಾವು ಸಪೋರ್ಟ್ ಮತ್ತೆ ಟೀಮ್ ಟೆಕ್ನಿಷಿಯನ್ಸ್ ಆಗಲಿ ಅದೊಂದು ಆ್ಯಕ್ಟರ್ ಆಗಲಿ ಎಲ್ಲರೂ ಸಪೋರ್ಟಿಂಗ್ ತುಂಬ ಚೆನ್ನಾಗಿದೆ ಒಂದು ಆ್ಯಂಡ್ ಸಿಂಪಲ್ ಸಿಟಿ ಇಟ್ಸ್ ಐ ಮೈ ಆ್ಯಂಡ್ ದಿಸ್ ಮೈ ನೈನ್ತ್ ಮೂವಿ ವಿಚ್ ಆಮ್ ಆ್ಯಕ್ಟಿಂಗ್ ಇನ್ ಲೈಕ್ ದಿಸ್ ಮೈ ಫಿಫ್ತ್ ಮೂವಿ ನಾವು ಇನ್ ನೈನ್ ಮೂವಿ ಇನ್ ಆಲ್ ದ ಲಾಂಗ್ವೇಜ್ ನಾನು ಆ್ಯಕ್ಟ್ ಮಾಡ್ತಾಯಿದ್ದೀನಿ ಇದ್ದೀನಿ ಆ್ಯಂಡ್ ಎಲ್ಲ ಲಾಂಗ್ವೇಜ್ ನನಗೆಲ್ಲ ಸಪೋರ್ಟು ಅವಶ್ಯಕತೆ ಇದೆ ಆ್ಯಂಡ್ ಈ ಮೂವಿನ ಸ್ಪೆಷಲಿ ನಮ್ಮ ಪ್ರೊಡ್ಯೂಸರ್ಸ್ ಮತ್ತು ಡೈರೆಕ್ಟರ್ ಸೇರಿ ತುಂಬ ಜಾಸ್ತಿ ಪ್ರೀತಿನ ಮಾಡಿದ್ದಾರೆ ಸೊ ನಾವು ಜಾಸ್ತಿ ಪ್ರೀತಿನ ಅಭಿನಯಿಸಿದ್ವಿ ನೀವೆಲ್ಲರೂ ಜಾಸ್ತಿ ಪ್ರೀತಿ ನಮ್ಮ ಮೂವಿನ ನೋಡಿ ಸೊ ನಮ್ಮೆಲ್ಲರನ್ನ ಪ್ರೋತ್ಸಾಹಿಸಬೇಕಂತ ಕೇಳ್ಕೊಳ್ತೀವಿ ಥ್ಯಾಂಕ್ ಯು ಸೋ ಮಚ್ ಪ್ರೀತಿ ಹೆಚ್ಚೆ ಇತ್ತು ಅಂದು ಅಕ್ಷರಗಳಲ್ಲಿ ವ್ಯಕ್ತಪಡಿಸುತ್ತಿದ್ದೆ ಇಂದು ಮೌನವಾಗಿ ಪ್ರೀತಿ ಅದು ಯಾವುದೇ ಆಗಿರಲಿ ಗೆದ್ದ ಪ್ರೀತಿ ಸೋತ ಪ್ರೀತಿ ಪ್ರೀತಿಯ ಭಾವಗಳನ್ನ ಭಾವನೆಗೆ ತರಲಿಕ್ಕೆ ಅಥವಾ ಭಾಷೆಗೆ ತರಲಿಕ್ಕೆ ಎಲ್ಲರೂ ಸೋತಾರ್ ಎಲ್ಲರೂ ಕವಿಗಳಲ್ಲ ಸೊ ಪ್ರೀತಿಯ ಅವ್ಯಕ್ತ ಭಾವ ಈ ಜಾತಿ ಪ್ರೀತಿ ಸೊ ಎಲ್ಲರೂ ಪ್ರೀತಿನ ಹೇಳ್ಕೊಳ್ಲಿಕ್ಕೆ ಕಂಪ್ಲೀಟ್ಲಿ ಫೀಲ್ ಏನಾಗ್ತಾ ಇದೆ ಒಳಗಡೆ ಅದನ್ನ ಎಕ್ಸ್ಪ್ರೆಸ್ ಮಾಡಕ್ ಖಂಡಿತ ಆಗಿರೋದಿಲ್ಲ ಸೋತಿರ್ತೀವಿ ಎಲ್ಲರೂ ಸೊ ಅಲ್ಲಿ ಏನಂತ ಸೋತಿದ್ದೀವಿ ಅದನ್ನ ನೀವು ಇಲ್ಲಿ ನೋಡ್ಬೋದು ಆಮೇಲೆ ಪ್ರೀತಿ ಸೋತೋಯ್ತು ಅಂದ್ಕೊಡ್ತೀವಿ ಸೊ ಸೋತಿರಲ್ಲ ಮತ್ತೆ ಎಲ್ಲೋ ಬಂದು ಗೆಲ್ಲುತ್ತೆ ಎದ್ದೆ ಬಿಟ್ವಿ ಅನ್ಕೊಂತೀವಿ ಸೋತೋಗಿರುತ್ತೆ ಗೊತ್ತಿಲ್ಲ ಆಟಗಳು ಪ್ರತಿ ಸಿನಿಮಾ ಅಂತಂದಾಗ ಕೂಡ ಕಾಮನ್ ಆಗಿ ನಾವು ನೋಡುವಂತ ಲವ್ ಸ್ಟೋರಿ ಇದ್ದೇ ಇರುತ್ತೆ ಸಿನಿಮಾದಲ್ಲಿ ಅದೇ ಲವ್ ಸ್ಟೋರಿಂದ ಹೊಸದಾಗಿ ನೀವು ನೋಡಬಹುದು ಹೊಸ ಒಂದು ಅನುಭವ ಈ ಒಂದು ಜಾಸ್ತಿ ಪ್ರೀತಿಯ ಅಂದ್ರೆ ಜಾಸ್ತಿ ಪ್ರೀತಿಯಿಂದ ಸೊ ಹಾಗಾಗಿ ಯಾಕೆ ಜಾಸ್ತಿ ಪ್ರೀತಿ ಕಡಿಮೆ ಪ್ರೀತಿ ಇಲ್ವಾ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಕೆಲವರು ನನ್ನ ಹತ್ರ ಬೇಗಿಸಿದ್ರುಂಟು ಕಡಿಮೆ ಪ್ರೀತಿ ಇಲ್ವಾ ಯಾಕೆ ಜಾಸ್ತಿ ಪ್ರೀತಿ ಸರಿ ಜಾಸ್ತಿ ಪ್ರೀತಿ ಏನಿದೆ ಇಂಗ್ಲಿಷ್ ಅಲ್ಲಿ ಒಂದು ಯಾವ್ದಾದ್ರು ಒಂದು ಲೆಟರ್ ಹೋಗ್ಬೇಕಾದ್ರೆ ಬರೀಬೇಕಾದ್ರೆ ಯಾರಾದ್ರೂ ಆತ್ಮೀಯವಾಗಿ ಹೇಳ್ಬೇಕಾದ್ರೆ ಒಂದು ಮೆಸೇಜ್ ಮಾಡ್ಬೇಕಾದ್ರೆ ಕೊನೆಯಲ್ಲಿ ಒಂದು ವರ್ಡ್ ಬರೀತೀವಿ ವಿತ್ ಲಾಟ್ಸ್ ಆಫ್ ಲೋ ಅಂತ ಅದನ್ನೇ ಅದಕ್ಕೆ ಯಾವ ಟಾರ್ಗೆಟ್ಸ್ ಪಾಯಿಂಟ್ ಕಾಮನ್ ಅಂತಾರೆ ಕನ್ನಡದಲ್ಲಿ ಅದನ್ನೇ ಜಾಸ್ತಿ ಪ್ರೀತಿ ಅಂತಂದ್ರೆ ಅದೇ ಜಾತಿ ಪ್ರೀತಿ ಕಡಿಮೆ ಪ್ರೀತಿ ಇಲ್ವೋ ಅಷ್ಟೊಂದು ಜಾತಿನೋ ಸೊ ಅಷ್ಟೊಂದು ಜಾಸ್ತಿ ಹೇಗಾಗತ್ತೆ ಅಂತ ಸಿನಿಮಾ ನೋಡಿದಾಗ ಪತ್ತೆ ಹುಡುಗಿ ಹೋಗುತ್ತಾಗತ್ತೆ ಬೇಸಿಕಲಿ ಈ ಸಿನಿಮಾ ಕತೆ ಹುಟ್ಟಿಕೊಂಡಿದ್ದು ನಮ್ಮ ಅನುಪಮ್ ಹೇಳ್ತಿದ್ರೆ ಖಂಡಿತ ಹೌದು ಕೆಲವು ವರ್ಷಗಳಿಂದ ಒಂದು ಫೇಸ್ಬುಕ್ ಅಲ್ಲಿ ನಾವು ಮಾಡ್ತಾ ನೋಡ್ತಿರ್ತಾರೆ ಒಂದು ಲೇಡಿ ಫೋಟೋ ಒಂದು ಫೋಟೋ ನೋಡಿದೆ ಅದು ಯಾವ ಅರ್ಥ ಫೋಟೋ ನೋಡಿದೆ ಅಂತ ಕರಳ ಚುರ್ರದ್ದು ನಮಗೆ ಸೊ ಆ ಕರಳಿ ಚುರುಣ್ ಜೀವ ಜಾಸ್ತಿ ಪ್ರೀತಿಯಾಗಿದೆ ಸೊ ಅದ್ಭುತವಾದ ಸಿನಿಮಾ ಆ ವಿಶೇಷವಾದ ಅಂದ್ರೆ ಇದುವರೆಗೂ ನೀವು ನೋಡದೆ ಇರತಕ್ಕೋಸ್ಟಿ ನೋಡಬಹುದು ಈ ಸಿನಿಮಾದ ಮುಖಾಂತರ ಅಂತ ಭರವಸೆ ಕೊಡಬಲ್ಲೆ ಮೇಲಾಗಿ ಒಂದು ಸಿನಿಮಾ ಗೆದ್ದು ಹೊರಗಡೆ ಬರಬೇಕು ಅನ್ನೋದಾದ್ರೆ ಮೊದಲನೇದಾಗಿ ಮಾಧ್ಯಮ ಕಾರಣ ಆಗುತ್ತೆ ಸರ್ ಒಂದು ಚಿಕ್ಕ ಹೆಮ್ಮರವಾಗಿ ಬೆಳಿಬಹುದಾದಂತಹ ಒಂದು ಚಿಕ್ಕ ಬೀಜ ಒಳ್ಳೆ ಪರಿಸರ ಸಿಕ್ಕರೆ ಮಾತ್ರ ಅದು ಮರ ಆಗುತ್ತೆ ಇಲ್ಲ ಅಂದ್ರೆ ಮರ ಆಗುದಿಲ್ಲ ಸೊ ಹಾಗೆ ಒಂದು ಒಳ್ಳೆ ಮರವಾಗಬಲ್ಲ ಸಿನಿಮಾ ನನ್ನ ಜಾಸ್ತಿ ಪ್ರೀತಿ ಇದು ಬೀಜ ಸೊ ಎಲ್ಲ ಸಾರ್ವಜನಿಕರು ಮೀಡಿಯಾದ ಮುಖಾಂತರ ಸಪೋರ್ಟ್ ಸಿಕ್ಕಿದೆ ಐ ಆಮ್ ಶೋರ್ ಜಾಸ್ತಿ ಪ್ರೀತಿ ಒಂದು ಎಮ್ಮರವಾಗಿ ಬೆಳೀತದೆ ಆ ಒಂದು ಆಶೀರ್ವಾದ ನಿಮಿಂದ ಸಿಗಬೇಕು ನನಗೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಇದೀನಿ ಖಂಡಿತ ಬಂದು ಸರ್ ಇಲ್ಲ ಸರ್ ನಾನು ಹೇಳಿದ್ನಲ್ಲ ಫೇಸ್ಬುಕ್ ಪೋಸ್ಟ್ ನೋಡಿದೆ ಆ ಪೋಸ್ಟ್ ನೋಡಿ ಅಂತಲ್ಲ ಇದು ಅಲ್ಲಿಂದ ಸೆಂಟರ್ ಆಫ್ ದ ಕತೆ ಅದೇ ಆ ಪೋಸ್ಟ್ ಅಷ್ಟೇ ಕಂಪ್ಲೀಟ್ಲಿ ಕಾಲ್ಪನಿಕ ಕಂಪ್ಲೀಟ್ಲಿ ಕಾಲ್ಪನಿಕ ಕತೆ ಈ ಕಥೆಯಲ್ಲಿ ಯಾವುದೇ ವ್ಯಕ್ತಿಗಾಗ್ಲಿ ಅಥವಾ ಯಾವುದೇ ಕಾದಂಬರಿಗಾಗ್ಲಿ ಅಥವಾ ಯಾವುದೇ ಆಲ್ರೆಡಿ ಬಂದಿರತಕ್ಕಂಥ ಕತೆಗಾಗ್ಲಿ ಸಂಬಂಧ ಇಲ್ಲ ಟೋಟಲಿ ಫ್ರೆಶ್ ಫೀಲ್ ಆಗುತ್ತೆ ನೀವು ಯಾವುದೇ ಒಂದು ಸಿನಿಮಾದ ಈ ಸೀನ್ ನಾವು ಈ ಸಿನಿಮಾದ ನೋಡಿದ್ದೀವಿ ಅಂತ ನಿಮ್ಗೆ ಎಲ್ಲೂ ಅನ್ಸುದಿಲ್ಲ ಟೋಟಲಿ ಡಿಫರೆಂಟ್ ಇರುತ್ತೆ ಸೊ ಸಿನಿಮಾದ ಮೊದಲ ಸೀನಿಂದ ಕ್ಲೈಮ್ಯಾಕ್ಸ್ವರೆಗೂ ಜಡ್ಜ್ಮೆಂಟ್ ಮಾಡ್ಬೋದು ಕೆಲವರು ಅದನ್ನ ಪ್ರಿಡಿಕ್ಟ್ ಮಾಡ್ತಾರೆ ಸಿನಿಮಾ ನೆಕ್ಸ್ಟ್ ಥಿಂಗ್ ಆಗ್ಬಹುದು ನೆಕ್ಸ್ಟ್ ತಿಂಗ್ ಆಗ್ಬಹುದು ಅಂತ ಸೊ ಆಕ್ಚುಲಿ ನಾನು ತುಂಬಾ ಬುದ್ಧಿವಂತ ಅಂತ ಹೇಳ್ತಿಲ್ಲ ಸೊ ಆ ಒಂದು ವಿಚಾರದಲ್ಲಿ ನಾವು ಸ್ವಲ್ಪ ಏನ್ ಹೇಳ್ತಾರೆ ಅದನ್ನ ಜಾಗರೂಕವಾಗಿ ಹೆಜ್ಜೆ ಇಡ್ಲಿ